ಒಂದು ಕಡೆ ಕೇರಳದ ನರ್ಸ್ ನಿಮಿಷಾ ಪ್ರಿಯಾಗೆ ಸಂಕಷ್ಟ ತಪ್ಪಿಟ್ಟಿದೆಯಾ? ನೋ, ತಪ್ಪಿಲ್ಲ, ಈಗಲೂ ಸಂಕಷ್ಟ ತಪ್ಪಿಲ್ಲ. ಬ್ಲಡ್ ಮನಿ ಪರಿಹಾರಕ್ಕೆ ನೋಡಮ್ಮ, 8 ಕೋಟಿ 8.5 ಕೋಟಿ ಕೊಟ್ಬಿಡ್ತೀವಿ ನಿಮಗೆ, ಈ ಒಂದು ವಿಚಾರದಲ್ಲಿ ಕ್ಷಮಿಸ್ಬಿಡಿ ಇವರನ್ನು, ಈ nimisha priya ಗಲ್ಲು ಶಿಕ್ಷೆ ತಪ್ಪಿಸ್ಬಿಡಿ ಅಂತ ಹೇಳಿದ್ರೆ ಆ ಕುಟುಂಬ ಒಪ್ಕೊಂಡ್ರೆ nimisha priyaಗೆ ಗಲ್ಲು ಶಿಕ್ಷೆ ಆಗಲ್ಲ. ಆದರೆ ಈ ಬ್ಲಡ್ ಮನಿ ಪರಿಹಾರ ಇದೆಯಲ್ಲ, ಆ ಯೆಮೆನ್ನ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂತಹ ಅವ್ರ ಇಡೀ ಫ್ಯಾಮಿಲಿ ಇದಕ್ಕೆ ಒಪ್ತಾನೇ ಇಲ್ಲ. ತಲಾಲ್ ಅಬ್ದುಲ್ ಮೆಹದಿ ಇದಾನಲ್ಲ, ಇವನ ಸತ್ತೋದನು ಅವನೇ, ಅವನ ಫ್ಯಾಮಿಲಿಯವ್ರು ಯಾರೂ ಒಪ್ಕೊಳ್ತಾ ಇಲ್ಲ. ನಿಮಿಷ ಪ್ರಿಯಾಳಿಂದ ಹತ್ಯೆಗೆ ಒಳಗಾಗಿದ್ದಿದ್ದೇ ತಲಾಲ್ ಅಬ್ದುಲ್ ಮೆಹದಿ. ನಿಮಿಷ ಪ್ರಿಯಾಳ ಕೃತ್ಯ ಒಪ್ಪಲಾಗದು, ಗಲ್ಲು ಶಿಕ್ಷೆ ಬಿಟ್ಟು ಇದಕ್ಕೆ ಪರಿಹಾರನೇ ಇಲ್ಲ ಅಂತ ಕುಟುಂಬ ಹೇಳ್ತಾ ಇದೆ. ಬೇರೆ ಪರಿಹಾರವೇ ಇಲ್ಲ, ನಮಗೆ ಅವಳ ಹೆಣ ಬೇಕು, ಅವಳ ಸಾವು ನಾವು ನೋಡಬೇಕು ಅಂತ ಕೂತಿದ್ದಾರೆ ಅವರು. ಯೆಮೆನ್ ವಿದ್ವಾಂಸರ ಜೊತೆಗೆ ನಡೆದಿದ್ದಂಥ ಸಂಧಾನ ಸಭೆ ಇದು, ಸಂಧಾನ ಮಾತುಕತೆ. ಆದರೆ ಫ್ಯಾಮಿಲಿ ಈಗಲೂ ತುಂಬ ಸ್ಟ್ರಾಂಗ್ ಆಗಿ ಇದಕ್ಕೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂತ.